Hi friends, welcome to my YouTube channel. ಹೇಗಿದ್ದೀರಾ ಎಲ್ಲರೂ? ನಾನು ಚೆನ್ನಾಗಿದ್ದೀನಿ, ನೀವು ಚೆನ್ನಾಗಿದ್ದೀರ ಅಂತ ನಾನು ಭಾವಿಸ್ತೀನಿ. ಹಾಗೆ ನಾನಿವತ್ತು ಒಂದು ಹಾಡನ್ನು ಹೇಳಬೇಕಂತ ಅಂದ್ಕೊಂಡಿದ್ದೀನಿ. ಎಲ್ಲರಿಗೂ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ನೀವು ಇಷ್ಟ ಆಯಿತು ಅಂದರೆ ನನ್ನ ಚಾನಲನ್ನು ಇನ್ನೂ ಯಾರು ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದಾರಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ವಿಡಿಯೋನ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ ವಿಡಿಯೋ ಹಾಡನ್ನು ಯಾವುದನ್ನು ಹೇಳ್ತೀನಿ ಅಂದರೆ, ಪೊರ್ಕಿ ಥರ ಹುಡುಗರು ತಿರುಗಾಡ್ತಾರಲ್ಲ, ಅಂದರೆ ಮನೆ ಕೆಲಸ ಬಿಟ್ಟು ಮನೆಯಲ್ಲಿರುವಂಥ ಪ್ರತಿಯೊಬ್ಬರ ಸದಸ್ಯರಿಗೆ ಜವಾಬ್ದಾರಿ ಇಲ್ಲದೆ ಕೆಲಸ ಬಿಟ್ಟು ತಿರುಗ್ತಾರಲ್ಲ, ಆ ಪೊರ್ಕಿ ಹುಡುಗರ ಮೇಲೆ ಒಂದು ಹಾಡನ್ನು ಹಾಡಬೇಕು ಅಂತ ತಿಳ್ಕೊಂಡಿದ್ದೀನಿ. ಅಂದರೆ ತಾವು ಎಷ್ಟು ತಮ್ಮ ಎಂಜಾಯ್ಮೆಂಟ್ ನೋಡಿಕೊಂಡು ತಿರುಗಾಡ್ತಿರ್ತಾರೆ. ಮನೆಯಲ್ಲಿರುವಂತಹ ಅಪ್ಪ, ಅಮ್ಮ, ಅಕ್ಕ, ಅಣ್ಣ, ತಂಗಿ, ತಮ್ಮ ಪ್ರತಿಯೊಬ್ಬರು ಕೂಡ ಇವರು ಇದರಿಂದ, ಇವರು ಈ ಥರ ಮಾಡೋದ್ರಿಂದ ತುಂಬಾ ಕಷ್ಟಪಡ್ತಿರ್ತಾರೆ. ಹಾಗಾಗಿ ಹಾಗೆ ಮಾಡೋಕ್ಕೆ ಹೋಗಬೇಡಿ ಅಂತ ಹೇಳೋಕ್ಕೋಸ್ಕರ ಈ ಹಾಡನ್ನು ಹಾಡ್ತಾ ಇದ್ದೀನಿ. ತಪ್ಪಿದ್ದರೆ ಕ್ಷಮೆ ಇರಲಿ. ಬೆಂಗಳೂರಿಗೆ ಕೆಲಸಕ್ಕೆ ಹೋಗ್ತೀನಿ ಅಂತ ಯಾವ ರೀತಿ ಎಲ್ಲ ಹೋಗಿ ಕೆಲಸ ಮಾಡ್ತಾರೋ ಅಥವಾ ಕೆಲಸ ಮಾಡ್ತೀನಿ ಅಂತ ಎಂಜಾಯ್ಮೆಂಟ್ ಮಾಡ್ಕೊಂಡು ತಿರುಗಾಡ್ತಾರೋ ಆ ಹುಡುಗರ ಮೇಲೆ ಒಂದು ಹಾಡನ್ನು ಹಾಡ್ತಾ ಇದ್ದೀನಿ. ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ, ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ನೀನು ಹುಡುಗಿರನ್ನ ನೋಡುತ್ತೀಯ 8ನೇ ಮೈಲಿಯೊಳಗೆ, ನೀನು ಹುಡುಗಿರನ್ನ ನೋಡುತ್ತೀಯ 8ನೇ ಮೈಲಿಯೊಳಗೆ, ಪೀಣ್ಯದಾಸರೊಳಗೆ, ಪೀಣ್ಯದಾಸರೊಳಗೆ, ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ, ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ. ಜಿಲ್ಲೆಗಿರೋ ಭಾಷೆ ಐತಿ ಹಳ್ಳಿ ಹಳ್ಳಗೆ, ಜಿಲ್ಲೆಗಿರೋ ಭಾಷೆ ಐತಿ ಹಳ್ಳಿ ಹಳ್ಳಗೆ, ತಮ್ಮ ಪೋಖ್ರಿಯಾಗಿ ಮೆರಿತೀಯ ಮೆಜೆಸ್ಟಿಕ್ನಾಗೆ, ತಮ್ಮ ಪೋಖ್ರಿಯಾಗಿ ಮೆರಿತೀಯ ಮೆಜೆಸ್ಟಿಕ್ನಾಗೆ, ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ, ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ. ಬೆಳ್ಳಗಿರೋ ಹುಡುಗಿ ನೋಡಿ BTS ಬಸ್ಸನ್ನು ಹತ್ತಿ, ಬೆಳ್ಳಗಿರೋ ಹುಡುಗಿ ನೋಡಿ BTS ಬಸ್ಸನ್ನು ಹತ್ತಿ, ಬೈಸ್ಕೊಂಡು ನೀನಿದ್ದಿ ಬಗುಲ್ಗುಂಟ್ಯಾಗೆ, ಬೈಸ್ಕೊಂಡು ನೀನಿದ್ದಿ ಬಗುಲ್ಗುಂಟ್ಯಾಗೆ, ಮಾದಕ್ ನಾಯಕ್ ನಳ್ಯಾಗೆ, ಮಾದನ್ ನಾಯಕ್ ನಳ್ಯಾಗೆ, ಮಾದನಾಯಕನಹಳ್ಳಿಯಾಗೆ, ಮಾದನಾಯಕನಹಳ್ಳಿಯಾಗೆ. ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ, ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ. ಹೆತ್ತ ತಂದೆ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ. ಹತ್ತಾರು ದೇವರಿಗೆಲ್ಲ ಹರಕೆ ಹೊತ್ತು ನಿನ್ನನ್ ಹೆತ್ತು, ಹತ್ತಾರು ದೇವರಿಗೆಲ್ಲ ಹರಕೆ ಹೊತ್ತು ನಿನ್ನನ್ ಹೆತ್ತು, ಭಿಕ್ಷೆ ಬೇಡುತ್ತಾರೆ ನಿನ್ನ ಫುಟ್ಪಾತ್ನಾಗೆ, ಭಿಕ್ಷೆಯ ಬೇಡುತ್ತಾರೆ ಫುಟ್ಪಾತ್ನಾಗೆ. ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ, ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ. ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ. ಪಟ್ಟಣಕ್ಕೆ ಹೋಗಿ ದುಡ್ದು ತಂದು ಮಗ ಸಾಕ್ತಾನಂತ ಇದ್ರೆ, ಪಟ್ಟಣಕ್ಕೆ ಹೋಗಿ ದುಡ್ದು ತಂದು ಮಗ ಸಾಕ್ತಾನಂತ ಇದ್ರೆ, ಕುಡಿದು ಕೇಕೆ ಹಾಕ್ತೀಯಲ್ಲೋ ಕೆಂಗೆರೆ ಹಾಗೆ, ಕುಡಿದು ಕೇಕೆ ಹಾಕ್ತೀಯಲ್ಲೋ ಕೆಂಗೆರೆ ಹಾಗೆ. ನಾಗರ್ ಬಾವಿಯೊಳಗೆ, ನಾಗರ್ ಬಾವಿಯೊಳಗೆ, ನಾಗರ್ ಬಾವಿಯೊಳಗೆ. ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ, ಬಪ್ಪ ಕೆಟ್ಟಲ್ಲೋ ಹೋಗಿ ನೀನು ಬೆಂಗಳೂರಿಗೆ. ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ. ಹಡ್ದ ತಪ್ಪಿ ಬಂದು ನಿನ್ನ ಕರೆದುಕೊಂಡು ಹೋಗಲ್ಲಂತ, ಹಡ್ದ ತಪ್ಪಿ ಬಂದು ನಿನ್ನ ಕರೆದುಕೊಂಡು ಹೋಗಲ್ಲಂತ, ಬಂದು ಕಾದು ಗೋಳಾಡ್ತಾರೆ ಗಾಂಧಿನಗರದಾಗೆ, ಬಂದು ಕಾದು ಗೋಳಾಡ್ತಾರೆ ಗಾಂಧಿನಗರದಾಗೆ. ಎಲ್ಲವ ಕಳೆದುಕೊಂಡು ಗಡ್ಡ ಮೀಸೆ ಬೆಳೆದುಕೊಂಡು, ಎಲ್ಲವ ಕಳೆದುಕೊಂಡು ಗಡ್ಡ ಮೀಸೆ ಬೆಳೆಸಿಕೊಂಡು, ತಂದೆ ತಾಯಿ ಮರ್ತು ಬಿಟ್ಟಿ ಜೀವನದಾಗೆ, ತಂದೆ ತಾಯಿ ಮರ್ತು ಬಿಟ್ಟಿ ಜೀವನದಾಗೆ. ಬೇಪಾರಿಯಾಗಿ ಬಿಟ್ಟಿ ಬೆಂಗಳೂರಿನೊಳಗೆ, ಬೇಪಾರಿಯಾಗಿ ಬಿಟ್ಟಿ ಬೆಂಗಳೂರಿನೊಳಗೆ. ಬಪ್ಪ ಕೆಟ್ಟಲ್ಲ ಹೋಗಿ ನೀನು ಬೆಂಗಳೂರಿಗೆ, ಬಪ್ಪ ಕೆಟ್ಟಲ್ಲ ಹೋಗಿ ನೀನು ಬೆಂಗಳೂರಿಗೆ. ಹೆತ್ತ ತಂದೆ ತಾಯಿ ಸಾಕೋ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ. ನಿನ್ನ ಹುಡುಗಿರ್ ನೋಡುತ್ತೀಯ 8ನೇ ಮೈಲಿಯೊಳಗೆ, ನೀನು ಹುಡುಗಿರನ್ನ ನೋಡುತ್ತೀಯ 8ನೇ ಮೈಲಿಯೊಳಗೆ, ಪಿಣ್ಣೆ ದಾಸ್ರೊಳಗೆ, ಪಿಣ್ಣೆ ದಾಸ್ರೊಳಗೆ. ಬಪ್ಪ ಕೆಟ್ಟಲ್ಲ ಹೋಗಿ ನೀನು ಬೆಂಗಳೂರಿಗೆ, ಬಪ್ಪ ಕೆಟ್ಟಲ್ಲ ಹೋಗಿ ನೀನು ಬೆಂಗಳೂರಿಗೆ. ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ, ಹೆತ್ತ ತಂದೆ ತಾಯಿ ಸಾಕೋದ್ ಬಿಟ್ಟು ಹಳ್ಳಿಯೊಳಗೆ.
Thank you. ನೋಡಿ, ಪೊರ್ಕಿ ಥರ ಹುಡುಗರನ್ನು ತಿರುಗಾಡ್ಕೊಂಡು ಬೆಂಗಳೂರಿಗೆ ಕೆಲಸ ಮಾಡ್ತೀನಂತ ಹೋಗಿ ಈ ಥರ ಪೊರ್ಕಿ ಥರ ಅಂದರೆ ಏರಿಯಾ ಏರಿಯಾಕ್ಕೆ ತಿರುಗಾಡ್ಕೊಂಡು ತಾವು ಗಡ್ಡ ಮೀಸೆ ಬೆಳೆಸ್ಕೊಂಡು ಅಂದರೆ ಹುಡುಗಿರನ್ನು ನೋಡಿಕೊಂಡು ಬಸ್ಸನ್ನು ಈ ಥರ ಕೆಲವೊಬ್ಬ ಹುಡುಗರು ಮಾತ್ರ ಹೇಳ್ತಾ ಇದ್ದೀನಿ. ಅಂದರೆ ನಿಮ್ಮ ಮೇಲೆ ತುಂಬ ತಂದೆ ತಾಯಿ, ಅಕ್ಕ ತಂಗಿ, ಅಣ್ಣ ತಮ್ಮ ಪ್ರತಿಯೊಬ್ಬರು ಕೂಡ ನಿಮ್ಮ ಮೇಲೆ ತುಂಬಾ ಜವಾಬ್ದಾರಿ ಇಟ್ಕೊಂಡಿರ್ತಾರೆ, ಪ್ರೀತಿ ವಿಶ್ವಾಸ ನಂಬಿಕೆ ಕೂಡ ಇಟ್ಕೊಂಡಿರ್ತಾರೆ. ಆ ಥರ ಮಾಡಬೇಡಿ. ಕೆಲಸಕ್ಕೆ ಹೋಗಿರ್ತೀರ, ಕೆಲಸ ಕಡೆ ಗಮನ ಕೊಟ್ಟು ತಂದೆ ತಾಯಿಯನ್ನು ಚೆನ್ನಾಗಿ ನೋಡಿಕೊಂಡು ಮನೆಯನ್ನು ಚೆನ್ನಾಗಿ ನೋಡ್ಕೊಂಡು ಅಂತ ಹೇಳ್ತಾ ನನ್ನ ವಿಡಿಯೋನ ಎಂಡ್ ಮಾಡ್ತಾಯಿದ್ದೀನಿ. Thank you, bye bye.